ನಾವ ಹಾಡುದು, ನಾವ ಮಾತಾಡುದು, ನಾವ ಸವಾಲ್ ಹಿಡಿದು.
ಏ
ಸುಂಡೋಳಿ ಮುತ್ತಪ್ಪಗ ಕೌಜಲಗಿ ಇಟ್ಟಾಗ ಹಾಡಿಕೆದಾವ. ನಿಮ್ಮ ಒಟ್ಟಕ್ಕೂ ಒಪ್ಕೊಂಡನ್ನ ಇದು ನಂದಕ್ ನೀವು ಒಪ್ಕೋಬೇಕಂಗಾರ. ಆಚೆ ಕಡೆ ಸುಂಡೋಳಿ ಮುತ್ತಪ್ಪ ಹಾಡ್ಲಿ, ಅವ ಮಾತಾಡ್ಲಿ, ಅವ ಹೊಡಿಲಿ.
ನಿಮ್ಮನ್ನ ಹಾಡೋರ್ ಮಾತು ಕೇಳಂಗಿಲ್ಲ.
ಈಚೆ ಕಡೆ ನಾನು ಹಾಡ್ತು, ನಾನು ಮಾತಾಡ್ತು, ನಾನು ಹೊಡಿತಾನ.
ಫೋನ್ ಬಂತಂದ್ರಿ ಚಾಟ್ ಬಂದ ಚಾಟು ಬಂದು ಹೋಗ.
ಎಲ್ಲ ಓಕೆ. ಏ ಇಲ್ಲ, ಈಗ ಮತ್ ಈಗ ಚಾಟ್ ಬಂದ್ ನೀವು ಚಾಟ್ ಚಾಲು ಮಾಡಿ ಅವ್ರ ಮಾತು ಹೇಳಂತ ಕೇಳವ್ರ.
ಹಾ, ಮತ್ತೆ
ನೀವು ಚಾಟ್ ಬಂದಂದ್ರ ಯಾವ ಎದ್ರ ಸಂಬಂಧ ಅಲ್ಲಲ್ಲ, ಈ ಪುರಾಣ ಬಂದಂತಾರು ಅವ್ರು ಹೇಳಿಕ ಹೋಗೋಣ ನೀವೆಲ್ಲಕ್ಕೂ.
ಚಾಟ್ ಬಂದು ಫೋನ್ ಬಂದು ಹುಡುಕ್ತಾರಲ್ಲ, ಚಂದ ಆಗುದಿಲ್ರಿ ಕಾರ್ಯಕ್ರಮ, ಚಂದ ಆಗ್ಬೇಕ
ಚಂದ ಆಗ್ಲಿ ಏನ ಹೇಳ್ದಂಗ್ ಕೇಳು. ಈಗ ನೀವು ಇಬ್ರು ವಾದಕ್ಕೆ ಬಿದ್ದೀರಿ.
ನೋಡ್ರಿ.
ಒಂದ್ ಐದು ನಿಮಿಷ ಬರ ಮಾತಾಡ್ಬಿಟ್ಟ
ಏ ಏನಗಪ್ಪ ನಿನಗೊತ್ತಂದ್ರಪ್ಪ ನಾ ಮಾತಾಡೋದು
ಏ ಹುಲಿ, ನಮ್ಮ ಮನೆ ಒಂದ ನೋಡು, ಒಟ್ಟ ಬಾರ್ಸೋದು ಹಾಡೋದು ಸವಾಲ್ ಹಾಕೋದು ಒಂದ.
ಗಾಪ್ರಿ, ನೀವ್ ಯಾರು ಮಾತಾಡ್ಬೇಡ್ರಿ. ಈಗ ದೈವದವ್ರು ಒಂದ್ ದಯವಿಟ್ಟು ಒಂದು ಮಾತಾಡ್ತಾನ, ಇವ್ರ ಹಾಡೋರ್ಗೆ ಏನು ತೊಂದ್ರೆ ಕೊಡತ್ತಿರ್ಕಲ್ಲ. ಈಗ ಹಾಡೋದ ತಿಂಡಿ ಬಿದ್ದತಿ, ಅವ್ರಕ್ ಅವ್ರ ಹುಡುಕಾಡ್ತಾರ ಅನ್ನತ್ತಾರು. ನೀವು ನೀವು ಹುಡುಕ್ಯಾಡ್ರಿ. ಬೇಗ ಬಿಟ್ಟು ಇಳಿಬೇಕಾದ್ರೆ ನಾನು ಕೇಳೋದ್ರ ಒಂದು ಪಾಯಿಂಟ್ ಅಪೋಸಿಟ್ ನಾಯಿ ಕೊಡ.
ನಮ್ಮ ಗೋಕಾಕ್ ತಾಲೂಕದಾಗ ಜ್ಞಾನವಂತರಿದ್ದೀರಿ, ನಿಮ್ಮಿಬ್ಬರು ಪಂಡಿತರು ತಿಳಿಲೆ. ಎರಡು ಮಕ್ಕಳು ನಮ್ಮ ಸೋಲ್ ಗೆಲುವು ಇರೋದ. ಇಲ್ಲೇ ಕೂತ್ ಮಾಡ್ರಿ, ಎಲ್ಲಾ ಚಾಲು ಮಾಡ್ರಿ, ನಿಮ್ ನೀಗಿದ್ ಮಾಡ್ರಿ, ಆಗಿಲ್ಲ ನೀಗಿದ್ ಮಾಡ್ರಿ. ಎರಡು ಮಕ್ಕಳ ನಮ್ಮ ನಾವ್ ಯಾವ ಹೆಚ್ಚ ಕಡಿಮೆ ನಾವು ಉಗಿದು ಕೊಡಕ್ ತಂದಿಲ್ಲ. ಹಾ ಹಾ ಏ ಮತ್
ಏ ಏ ಅಲ್ಲೊಪ್ಪ ನೋಡ, ನಾನಾವ ಇಬ್ಬರು ಹುಡ್ಕೋದ್ರ ಫೋಟೋ ಬಿಟ್ಟ ಹೊರಗೆ ಹುಡುಕಿ ಹಾಡಿಗೆ ಸವಾಲ್ ಹೇಳ್ತಾರು. ಇದ್ಯಾಂಗ ಸರಿ ಆಕತ್ತೆ? ಹಾ ಹೋಗ್ಲ ಇರ್ಲಿ, ಒಬ್ಬ ಕಟ್ಟ ಹುಡುಕ್ಯಾರ.
ಇಲ್ಲಿ ನೋಡ್ರಿ, ದೈವ ವಿಚಾರ ಮಾಡ್ರಿ. ಯಾರು ಕುದುರೆ ಸರ್ತಿಗೆ ಬಿಟ್ಟಿದ್ದೀರಿ, ಯಾರು ಕುದುರೆ ಏನ್ ಮಾಡ್ಯಾವು, ಓಡಬೇಕಾರ ಕಾಲ್ ಹಿಂಗಾಲ ಬಿಡತ್ತಾವ. ಈಗ ಏನ್ ಮಾಡಿದ್ವು, ಯಾರು ಕ್ಯಾಡು ಒಪ್ಕೊಂಡವ. ಈಗ ಎರಡು ಜೋಡಿನ ಸರ್ತಿಗೆ ಬಿಟ್ಟವ. ಚಾಟು ಬಂದ, ಮೊಬೈಲು ಬಂದ, ಬುಕ್ ಕಟ್ಟ ಹುಡುಕ್ಯಾಡ್ದ.
ಹಾ,
ಆಹಾ, ಏನಾತ್ರಿಪ್ಪ?
ಅದಕ್ಕ ನಮ್ಮ ಸರಜೋಡಿ ಹಾಡ್ತಕ್ಕಂತ ಕಲಾವಂತರು
ಆಹಾ, ಏನ್ ಮಾಡಿ ಹೋದ್ರು?
ಏನೇನ್ ಮಾಡ್ಯಾರ ಗೊತ್ತೇನ?
ಏನ್ ಮಾಡ್ಯಾರು?
ಮಾಡಿ ತಿಂಡಿ ಏನು.
ಆಹಾ,
ಅದಕ್ಕೆ ಪ್ರಥಮದಲ್ಲಿ ಬಂದು ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಎಂದು ಹೇಳುತ್ತಾ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರವೇನ ಉದಯಾಗಿ ಬಂದಿರತಕ್ಕಂಥ ಈ ಜಗಕ್ಕೆ ಜಗದ್ಗುರುವಾಗಿ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ನನ್ನಪ್ಪ ರೇವಣ ಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ರೇವಣ ಸಿದ್ದೇಶ್ವರ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಕ್ವಾನಾಸುರ ದೈತ್ಯನ ಮರ್ದನ ಮಾಡಿ ಕ್ವಾನೂರು ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕಳಸಿದ್ದೇಶ್ವರನ ಆ ಪಾದಕ್ಕಾದ್ರೂ ಕೂಡ ಪರಮಟ್ಟು.
ಹೌದು ಹೌದು, ಮಹೇಶ್ವರ, ಆಹಾ, ಹೇಳುತ್ತ ಯಾರಿಪ್ಪ? ಸೋಮವಾರ ದಿವಸ ಆಹಾ, ಯಾರಿಪ್ಪ ನನ್ನಪ್ಪ? ಹೌದು ಹೌದು, ಆಹಾ, ಹೇಳುತ್ತ ಹಾಗೆ ಆಹಾ ಆಹಾ, ಹೌದು ಹೌದು, ಆಹಾ
ಹೌದಲ್ಲ? ಅದಕ್ಕ ಯಾವ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ನನ್ನಪ್ಪ ವಿಠಲ ದೇವರನ್ನ ಪಾದಕ್ಕಾದ್ರೂ ಕೂಡ ಹಣೆ ಹಚ್ಚಿ ಮಣಿಯುತ್ತ ಅದಕ್ಕೆ ಯಾವ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಗ್ರಾಮವಾಗಿರತಕ್ಕಂಥ ಈ ದಂಡಾಪುರ ಗ್ರಾಮದಲ್ಲಿ ಒಂದು ತಂದಿನಾದ ಹನುಮಂತ ದೇವರ
ಆಹಾ, ಹೌದು, ಹಾ ಹಾ ಯಾರಿಪ್ಪ ನನ್ನಪ್ಪ? ಹೌದು ಹೌದು ಹೌದಾ? ಹಾ ಹಾ ಯಾವ್ರಿಪ್ಪ? ಹಾ ಹಾ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹೌದು ಹೌದು
ಜಾತ್ರಾ ನಿಮಿತ್ತವಾಗಿ ಹರದೇಶಿ ನಾಗೇಶಿ ಅನ್ನತಕ್ಕಂಥ ಎರಡು ವಾಗ್ವಾದ ರೂಪದಲ್ಲಿ ಡೊಳ್ಳಿನ ಮೇಳಗಳನ್ನು ಕೂಡಿಸಿದ್ದಾರೆ.
ತಂದಾರ್ ತಂದಾರಿಪ್ಪ.
ಹೌದಲ್ಲ?
ಹೌದಾ?
ಆ ಡೊಳ್ಳಿನ ಮೇಳಗಳನ್ನು ಕೂಡಿಸಿದಾರು.
ಹಾ ಹಾ
ಆ ಒಂದ ಸುಣದೋಳಿ ಕಲಾ ತಂಡ, ಇನ್ನೊಂದು ಕೌಜಲಗಿ ಕಲಾ ತಂಡ.
ಹಾ ಹಾ ಕೊಡ್ಸ್ಯಾರ
ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಐತ್ರಿಪ್ಪ.
ಇದ ಮಾತ ನಾವ್ ಹೇಳಕತ್ತೀವಿ ಅಂದ್ರೆ ಟೈಮ್ ಬಾಳ ಆಕೈತಿ.
ಹಾ ಹಾ ಬಾಳ ಆಕೈತಿ.
ಹೌದಲ್ಲ?
ಹೌದಾ?
ಅದಕ್ಕ ಎರಡೂ ಕಲಾ ತಂಡ ಹೆಂಗ ವಾದ ಮಾಡ್ಬೇಕಂತಕ್ಕಂಥದ್ದು ಕಮಿಟಿ ಅವ್ರು ಹೇಳ್ಯಾರ.
ಹೆಂಗ್ರಿಪ್ಪ? ಹೇಳ್ಯಾರಿಪ್ಪ.
ನಾ ಪರಮಾತ್ಮ, ಆಕಿ ಪಾರ್ವತಿ.
ಹೌದು.
ಹೌದಲ್ಲ?
ಆ ಗಂಡ ಆಕಿ ಹೆಂಡತಿ.
ಹಾ, ನಾವ್ ಗಂಡ ಆಕಿ ಹೆಂಡತಿ.
ಹಾ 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 ಹಾ
ಆ ಹೆಂಡ್ರ ಶ್ರೇಷ್ಠದಾರ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೋ, ಹೆಂಡತಿಗಿಂತ ಗಂಡ ಹೆಚ್ಚಿನ ಅಂತಕ್ಕಂಥ ಮಾತನ್ನ ನಾವ್ ಹೇಳ್ಬೇಕಾಗೈತಿ.
ಅವ್ರು ಹೇಳ್ಬೇಕು. ಹಾ ಹಾ ನಾವ್ ಹೇಳ್ಬೇಕಾಗೈತಿ. ಹೌದ್ ಹೌದು.
ಅದಕ್ಕ ಕಮಿಟಿ ಅವರ ದೈವ ಅಂದ್ರ ದೇವರ ಸಮಾನ.
ಹೆಂಗ್ರಿಪ್ಪ? ಹೌದು.
ದೈವದವ್ರು ಹೇಳಿದಂಗೆ ಕೇಳ್ತಕ್ಕಂಥದ್ದು ನಮ್ ಕರ್ತವ್ಯ ಐತಿ.
ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ನಾವು ಪ್ರಥಮ ಬಾಯದಾಗ ಬಂದು ಒಂದು ಸ್ತೋತ್ರ ಮಾಡಿದ್ದೆವು.
ಯಾವ್ದ್ರಿಪ್ಪ?
ಆ ಗಣೇಶ್ ಈಶ್ವರನಿಂದ ಹುಟ್ಟ್ಯಾನು ಏನ?
ಹಾ ಹಾ ಹೌದು.
ಆ ಈಶ್ವರನಿಂದ ಹುಟ್ಟಿದ ಗಣಪತಿನ ನೆನದ್ರ ವಿಘ್ನಗಳು ಬರಂಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದು.
ಹಾ ಹಾ ಹೇಳಿವು.
ಈಕಿ ಎಡ್ಯಾಗ ಕಾಟಿ ಸತ್ ಬಿದ್ದಂತೆ.
ಹಾ ಮಂದಿ ಎಡೆ ಅಂದ.
ಈಕಿ ಮಂದಿ ಎಡೆಯಾಗಿ ನನ್ನ ನಣ ಅನ್ಸಕ್ ಬಂದ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಆ ಏನ್ ಕೇಳ್ತಾ ಗೊತ್ತೈತೆ ನನಗ?
ಏನ್ ಕೇಳ್ತಾರೋ?
ಬ್ರಹ್ಮ ವಲಿಶಾನು, ಈಶ್ವರ ಹಡ್ದಾನು.
ಹಾ ಹಾ ಹಡ್ದಾನು.
ಏನ ಇವರು ಇಬ್ರು ಪ್ರಯಾಸ ಇಬ್ಬರಿಗೆ ಹುಟ್ಟಿದಂಗ ಅವ್ ಗಣಪತಿ ಅಂತ ಆಕೆ.
ಹಾ ಹಾ ಇಬ್ರು ಗಂಡಸರ್ಲ ಅವ್ರ.
ಹಾ, ಇಬ್ರು ತಂದೆಗಳ ಅಂತಾರವ್ರ.
ಹಾ ಹಾ
ಅವರ ಇಬ್ರು ಗಂಡಸರು. ಈ ಮಾತು ಬ್ಯಾರೆ.
ಹಾ ಹಾ ಮತ್ತೆ ಹಂಗ?
ನೀನ್ ಬಾಯಿಲೆ ಮಾತು ಮಾತಾಡ್ರ ಹೊತ್ತು ಮುತ್ತು ಹೊಡೆದ್ರ ಹೊತ್ತತ್ತ.
ಹೌದು ಹೌದು.
ಹೌದಲ್ಲ?
ಹಾ ಹಾ ಹೆಂಗ್ರಿಪ್ಪ?
ಅದಕ್ಕೆ ನೀ ಏನ್ ಮಾತಾಡ್ತಿ? ಇಬ್ಬರು ಹುಟ್ಟ್ಯಾರ ಅಂತಂದಿ ನೀನು.
ಹಾ ಹಾ
ಗಣಪತಿ ಇಬ್ಬರು ಹುಟ್ಟ್ಯಾರ ಅನ್ನೋ ಪುರಾಣದಾಗ ಐತಿ
ಹಂಗೈತಿ.
ಅಲ್ಲ?
ಏನ್ ಮಾತಾಡ್ತೇವೆ ಹುಚ್ಚಲಾಕ್ ಕೊಡ್ರಿ.
ನಾ ಹಾಡಿದ್ ಹೆಂಗ ಹಾಡಿದ ಗೊತ್ತೈತೇನ?
ಹೆಂಗ?
ಈಶ್ವರನಿಂದ್ರ ಗಣಪತಿ ಹುಟ್ಟ್ಯಾನಂತ ನಾ ಹಾಡಿನ.
ಹಾ ಹಾ
ನಿನಗ ಸಂಶಯ ಬಂದ್ರ ನಾ ಪುರಾಣ ಕೊಡ್ತಾನೆ, ಈಶ್ವರನಿಂದ್ರನ ಹುಟ್ಟ್ಯಾನಂತೇಳಿ.
ಹೌದಾ?
ಇದು ಹೆಂಗಾಗಿ ಗೊತ್ತೈತೇನ?
ಹೆಂಗ್ರಿಪ್ಪ?
ಸಾಗಲಾರ್ಕ ಸೌತಿ ಹಾಡ ಹಾಡಿ ಅಂತ.
ಒಲ್ಯಾಗ ತೈ ನಾನು ಹಾಟಿ ಅನ್ನೋದ್ಲ.
ಹಾ, ಮತ್ ಹೆಣ್ಮಕ್ಳ ದಗದ ಅದಲ್ಲ.
ಹಾ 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 ಹೌದು.
ಹೌದಲ್ಲ? ಅದಕ್ಕ ಅಲ್ಲಿ ಈಶ್ವರನಿಂದ ಗಣಪತಿ ಹುಟ್ಟ್ಯಾನ ಅಂತಕ್ಕಂಥ ಮಾತನ್ನ ಹೇಳಿನ.
ಹೆಂಗ್ರಿಪ್ಪ? ಹಾ ಹಾ ಹೌದು.
ಏನ ನಿನಗ ಸಂಶಯ ಬಂದ್ರ ಪುರಾಣ ಕೊಡ್ತಾನ.
ಹಾ ಹಾ ಹಿಡ್ಕೋ ಕೈಯಾಗ.
ಏನ ಇನ್ನು ನೀ ಒಂದ್ ಸೂತ್ರ ಮಾಡಿದೆ, ಯಾವ ರೂರು ಅಂತಕ್ಕಂಥ ದೈತ್ಯನ ರೌದ್ರಿ ಶಕ್ತಿ ಅಂತಕ್ಕಂಥ ಸವಾರ್ ಮಾಡ್ಯಾವಂತ.
ಹಾ ಹಾ ಏನತ್ತ ಮಾಡ್ಯಾವತ್ತ?
ಏನ ಹೆಣ್ಣ ಗಂಡ ಹಾಡ್ಬೇಕಾರ ಒಂದು ತಳಪ ಐತಿ.
ಹಾ ಹಾ ಹೆಂಗ?
ಮೊದಲು ಸೂತ್ರ, ಆನಂತರ ಶೂನ್ಯ.
ಹಾ ಹಾ ಹೌದು.
ಹೌದಲ್ಲ? ಆನಂತರ ಬ್ರಹ್ಮಾಂಡ, ಸೃಷ್ಟಿ ಸ್ಥಿತಿ ಲಯ, ಈ ರೀತಿ ಹಾಡಿಕೆ ಮಾಡ್ಬೇಕಾಗತ್ತೆ.
ಹಾ ಹಾ ಲಾಸ್ಟ್ ಬಂದ್ ಸವಾರ ಮಾಡ್ಬೇಕ.
ಲಾಸ್ಟಿಗೆ ಬಂದು ಸಂಹಾರ ಮಾಡ್ಬೇಕು. ಮತ್ ನೀ ಸಂಜೆ ಮಾಡಿ ಹಾಡತಕ್ಕಂಥ ಪದ ಈಗ ಹಾಡತ್ತಿ, ಮುಂದ್ ಹಾಡ ಏನ್ ಹಾಡಕಿವ ನನ್ನ ಗೌರಿ?
ಆಗ ಮಂಗಳಾರತಿ ಮಾಡ್ದೆ ಆಮೇಲಿನ ಗಜಗೌರಿ.
ಹಾ, ಗಜಗೌರಿ.
ಹಾ ಹೌದು.
ಹೌದಲ್ಲ? ಇದು ಒಂದ.
ಹಾ ಹಾ.
ಇನ್ನು ರೂರು ಅಂತಕ್ಕಂಥ ದೈತ್ಯರ ಸಂಹಾರ ಮಾಡ್ಯಾಳ ನಮ್ ದೇವಿ ಅಂತ ಹಾಡ ಹಾಡ್ರಿ ನೀವು.
ಮಾಡ್ಯಾರಲ್ಲ.
ಏನ ಆ ಹಾಡ ಹಾಡಿದ ಅಲ್ಲೇ ಹೇಳ್ತನ್ನ, ರೂರು ಅಂತಕ್ಕಂಥ ದೈತ್ಯರ ಸಂಹಾರ ಮಾಡ್ಬೇಕಾದ್ರೆ ನೀವು ಒಪ್ಪಕ್ಕೆ ಮಾಡಿಲ್ಲ.
ಹೌದು. ಹೆಂಗ? ಹಾ ಹಾ.
ಅನೇಕ ಮಂದಿ ದೇವಿಗಳನ್ನ ಸೃಷ್ಟಿ ಮಾಡ್ಕೊಂಡ ರೂರು ಅಂತಕ್ಕಂಥ ದೈತ್ಯನ ಚಂಡ್ ಹೊಡೆದಾರ.
ಹೌದು.
ಹೌದಲ್ಲ?
ಹಾ ಹಾ.
ಆ ಚಂಡ್ ಹೊಡೆದು ಯುದ್ಧ ಮಾಡಿ ಚಂಡ್ ಹೊಡಿತಾರೋ, ಯುದ್ಧ ಮಾಡಿ ಮಾಡಿ ನೀನ ಹುಡ್ಸಿರ್ತಕ್ಕಂಥ ದೇವಿಗಳಿಗೆ ಹಸು ಆಗೈತಿ.
ಹಾ ಹಾ. ಹಾ ಹಸು ಆಗೈತಿ.
ಏನ ಆ ಹಸು ಆದಾಗ ನಾವು ಹುಡ್ಸಿರ್ತಕ್ಕಂಥ ಮಕ್ಕಳು ಅವನ್ ಕೇಳ್ತಾವ, ತಿನ್ನಾಕ ನಮಗ ಅನ್ನ ಕೊಡಂತೆ.
ಹಾ ಹಾ. ಏನತ್ತ? ಹಾ ಹಾ.
ಅವಾಗ ಅನ್ನ ಹಾಕಕ್ ನೀಗಿಲ್ ನಿಮ್ಮ ಅವಾಗ ನೀ ಅನ್ನ ಕೊಟ್ಟಿ ಪಾಡ ಇಲ್ದುರ ನಿನ್ನ ತಿತ್ತಿ ಅಂದ್ರ ಅವ್ರ.
ನೀಗಿಲ್ಲ. ಇರ್ಲಿಕ್ಕರ ಹಾ ಹಾ.
ಏನ ನಿನ್ನ ತಿತ್ತಿ ಅನ್ನಟ್ಲೆ ಅವಾಗ ನಿಮ್ಮ ಅವ್ವ ಏನ ಅಂಜಿ ಹೆಂಗ ಅಂಜಿಕ್ಯಾರಿ ಪರಮಾತ್ಮನ ನಾಮಸ್ಮರಣೆ ಮಾಡ್ಯಾಳ.
ಹೌದು. ಹಾ ಹಾ. ಅಜ್ಜಿ ಏನ್ ಮಾಡ್ಯಾಳ? ಏನ? ಹೌದು.
ಅವಾಗ ಪರಮಾತ್ಮ ಬಂದು ನಿಮ್ಮ ಅವ್ವಗಳಿಗೆ ಅನ್ನ ಕೊಟ್ಟಾನ ತಿನ್ನಾಕ.
ಹಾ ಹಾ. ಅದಕ್ಕೆ ನಮ್ಮ ಅಪ್ಪನ ಹೆಚ್ಚಾತ್ ನೋಡಿ ಇಲ್ಲಿ.
ಹಾ, ಇಲ್ಲಿ ನೀ ಹಾಡಿದ್ರಾಗ ನಂದು ಕೂಡ್ಸಾಲ ಐತಿ.
ಹಾ ಹಾ. ಹಾ ಹಾ.
ಹಿಂಗ ನಾ ಹಾಡಿದ್ರಾಗ ನಿಂದ ಏನಾರ ಕೂಡ್ಸಾಲ ಇತ್ತಂದ್ರ ಹೆಣ್ಣು ಬೆಳಸಾರ ಇತ್ತಂದ್ರ ನನ್ನ ಜೋಡಿ ಸಡ್ ಸಡ್ ಹೊರಗ್ ಹಾಡ್ತಾನಂತ್ಲೆ.
ಹಾ ಹಾ. ತೋಡಿ ಕೊಡ್ಬೇಕ. ಹಾ ಹಾ.
ಹಂಗ ಸಡ್ ಹೊರಗ್ ಹಾಡಕ್ಕೆ ನೀ ಆಗಿದ್ದೆ ಅಂದ್ರ ಅದ್ರಾಗ ಏನಾರ ಹೆಂಗಸೂರ್ದ ಏನಾರ ಇದ್ರೆ ಹೇಳ.
ಹಾ ಹಾ. ಸಣ್ಣ ಹೊಡ್ಯಾಕ ಎಲ್ಲಾರು ಬಡ್ಕೊಂತೀನಿ. ಹಾ ಹಾ.
ಇಂದ್ರ ಬರುದಿಲ್ಲ ಮಾಮ, ನೀ ದೊಡ್ಡವದಿ ಅಲ್ಲ, ಏನ್ ನಿಮ್ ಬೈ ಕೈಯಾನ್ ಬಳಿ ಹೊಡಿತಾವು?
ಹೊಡಿತಾವು.
ಹೌದಲ್ಲ?
ಕಳಿಸ್ತೀವಿ ಮಾತು ಹೊಡೆದ್ರ.
ಹಾ, ಹೊಡೆದ್ರ ಮಾತ್ ತಿಳಿಸಿ ಕಳಿಸ್ತೀವಿ ನಾವು, ಏನ್ ಕಾಳಜಿ ಮಾಡಬೇಡ.
ಹೌದು. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕೆ ಹಿಂಗೈತಿ, ಬಾಳ್ ಮಾತಾಡಿ ಬೇಕು ಆಗ್ತಕ್ಕಂತ ಮಾತಿಲ್ಲ.
ಐತಿ. ಇಲ್ಲ ಇಲ್ಲ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನ ಐದ್ ನುಡಿ ಚಾಲ ಹಾಡುನು.
ಹಾ ಹಾ. ಹಾಡಿ.
ಆ ಇನ್ನೊಂದು ಮಾತು ಯಾರ ಅವ್ರು ಎರಡ್ ನುಡಿ ಹಾಡಿ ಮಾತಾಡ್ನು.
ಹಾ ಹಾ. ಏನತ್ತ? ಹಾ ಹಾ.
ಮಾಸ್ತರ ಘರ್ಷಣೆ ಏ ಹಾಡ್ಯಾರಲ್ಲ, ಬ್ರಹ್ಮದೇವ್ರಿಗೆ ಏನ ಈಶ್ವರ ಅಪ್ಪ ಆಗ್ಬೇಕು ಏನಂತ ಕೇಳ್ಯಾರ ಅವ್ರು. ಹ್ಮ್ ಅದ್ ನೀವು ಹೇಳಲ್ಲ, ನೀವು ಒಂದು ಕೇಳ್ರಿ.
ಅದಕ್ಕ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬ್ರಹ್ಮದೇವರಿಗೆ ಈಶ್ವರ ಏನ ಅಪ್ಪ ಆಗಬೇಕು ಏನಾಗಬೇಕು ಅಂತ ಕೇಳಂತ. ಏನ ಬ್ರಹ್ಮದೇವರಿಗೆ ಈಶ್ವರ ಅಪ್ಪ,
ಹಾ ಹಾ.
ಅವ್ರ ಮಾತಿಗೆ ನನ್ಗೆ ಗೊತ್ತಿರದ.
ಹೌದು.
ಬ್ರಹ್ಮದೇವರಿಗೆ ಈಶ್ವರ ಅಪ್ಪ, ನಿಮಗ್ ಸಂಶಯ ಬಂದ್ರ ನಾ ಪುರಾಣ ಕೊಡ್ತಾನೆ ಅಪ್ಪ ಅನ್ನುವಂಗ.
ಹಾ ಹಾ. ಹಾ ಹಾ.
ಈಗ ನಮ್ಮ ಹನುಮಾನ್ ಜಾತ್ರಾ ನಿಮಿತ್ತವಾಗಿ ಗಾಡಿ ಸರತಿನಲ್ಲಿ ಪ್ರಥಮ ಸ್ಥಾನ ಪಡೆದಂತ
ಹಾ ಹಾ.
ಹೌದು.
ಗಾಡಿ ಮಾಲಕರು ಬಂದು ಬಹುಮಾನ ಒಯ್ಬೇಕು.
ಗಾಡಿ ಮಾಲಕ್ರ ಅಲ್ರಿ ಗುರುಗಳು, ಎತ್ತಿನ ಮಾಲಕ್ರ.
ಎತ್ತ ಎತ್ತಿಲ್ದ ಗಾಡಿ ಬರ್ತೈತೆ, ಗಾಡಿ ಇಲ್ದ ಎತ್ತ ಬರ್ತೈತೆ ಸ್ವಾಮ.
ಎತ್ತ ಗುರುಗಳ
ಮಾರುತಿ ತುಕ್ಕನಟ್ಟಿ ಅವರು ಬಂದು ಬಹುಮಾನ ಒಯ್ಬೇಕು.
ದೌಡ್ ಬರ್ರಪ್ಪ.
ಹಲೋ ಹಲೋ ಈ ಪ್ರಥಮ ಬಹುಮಾನವನ್ನು ನೀಡಿದಂತವರು ಮಲಕಾರಿ ಸಿದ್ದಪ್ಪ ತುಕಾಂಟಿ ಅವರು ಈ ಪ್ರಥಮ ಬಹುಮಾನವನ್ನು ಕೊಡಬೇಕು.
ನೀವು ಹೋರಿ ತಾವಾಗ ಯಾವ ಬರ್ರಿ, ಪಟ್ಟ ಒಂದಿಟ್ಟು ಬರ್ರಿ. ಹೌದು
ಆ ಪ್ರಥಮ ಬಹುಮಾನವನ್ನು ಪಡೆದುಕೊಂಡವರು ಮಾರುತಿ ಮದಪ್ಪ ತುಕಾಂಟಿ ಅವರು ಈ ಬಣ್ಣ ಬಹುಮಾನ ಸ್ವೀಕಾರ ಮಾಡಬೇಕು. ಆ ಪ್ರಥಮ ಬಂದ ಪ್ರಥಮ ಬಹುಮಾನ ಪಡೆದಂತ ಗಾಡಿಗೆ ಮಹಾದೇವ ಮದಪ್ಪ ತುಕಾಂಟಿ ಅವ್ರ ಗ್ಯಾಂಗ್ ವತಿಯಿಂದ ಐದು ಫುಟ್ ಡಾಲ್ ನೀಡಲಾಗುತ್ತದೆ.
ಹೌದು.
ಆ ಡಾಲನ್ನು ನೀಡಬೇಕು.
ಬೈರಪ್ಪ ಬಣ್ಣ ಬರ್ರಿ.
ಇವ್ ಹೋದ ವರ್ಷ ಹಾಡೋದಕ್ಕೆ ಇಟ್ರಿ, ಈ ವರ್ಷ ಗಾಡಿಗೆ ಇಟ್ರಿ ಅಣ್ಣ.
ಹಲೋ ಈ ವರ್ಷ ಬೇರೆ ಐತಿ ಅಪ್ಪ, ಇವ್ರು ಜಗಾಡಕತ್ತಾರಲ್ಲ
ಗಾಡಿ ಅವ್ರದ, ಬಹುಮಾನ ಅವ್ರದ, ಡಾಲು ಅವ್ರದ, ಎಲ್ಲ ಅವ್ರಿಗೆ ಕೊಟ್ಟು ಬಿಟ್ರಿ. ಹಾಡ ಅವ್ರಿಗೆ ಏನ್ ಕೊಡ ಅವ್ರು?
ಪಾಪ ಅವ್ರ ಎತ್ತು ಹೊಡ್ಯಾವು ಕೊಟ್ಟಾರು.
ರೊಕ್ಕ ಅವ್ರಿಗೆ.
ಹಾ
ಮಾವ ಮಾರ್ಕ್ ಮಾವ ಮ್ಯಾಲ ಬಾ.
ಬಾಯಪ್ಪ ಎತ್ತಿನ ಮಾಲಕ ಯಪ್ಪ ಬಹುಮಾನ ಅವ್ರ ಕೊಡುವಾರ ಕರೆ ಎತ್ತ ಎತ್ತ ಮೇಯ್ಸ್ಯಾರ ಅವ್ರಿಗೆ ಗೊತ್ತಲ್ಲ ಮಾಲಕರಿಗೆ.
ಏ ಸ್ವಾಮಿನಿಗ್ ನೀವು ಬೆಳೆಸಿದ್ರ ಸ್ವಾಮಿಗಳು ಹಂಗ ನೀವು.
ಹಾ ರೀ ಅಲ್ಲಿ ಐತ್ ನೋಡ ಹವಾ. ಏ ಬಯ್ಯಪ್ಪ ಬಣ್ಣ ಬರೀ ಎತ್ತ ಮೇಯ್ಸಿದವ್ರ.
ಏ ಗ್ಯಾಂಗಿನ ಹುಡುಗರು ಯಾರ್ದ್ರಿ ಬರ್ರಿ, ನಾ ಬಂದಿಲ್ಲ ನೀ ಬಂದಿಲ್ಲ ಅನ್ಬೇಡ್ರಿ ಅವಾಗ.
ಹಾ ಅವಾಗ ಅಂದ್ರ ಡಿಸ್ಕೌಂಟ್ ನೋಡ.
ಎಲ್ಲ ಮಾಧ್ಯಮ ಅವ್ರ ಗ್ಯಾಂಗ್ನವ್ರು ಬರ್ರಿ. ಹಿಂದ್ ವರ್ಷ ಹಿಂಗಾಗಿ ನಾ ಬಂದಿಲ್ಲ ನೀ ಬಂದಿಲ್ಲ ಅಂದಿರಿ.
ಹಾ ಹಾ ಯಪ್ಪ ಹನಿಬಾರ್ ಶೀಟ್ ಕಬ್ಬು ಕರ್ದಿರಿ ಪಾಟ್ನ ಬರಿ ಒಂದಟ್ಟು ಮ್ಯಾಲ.
ರೊಕ್ಕನು ಹಾಕಿರಿ ಅದಕ್ಕ. ನಮ್ಮ ಮಾವ ಹನಿಬಾರ್ ಸೀಟ್ ಹತ್ತು ಸಾವಿರ ಇಟ್ಟಾನ.
ಹಾ ಬೆವರು ಸುರಿಸಿ
ಏ ಬಾಲ ಕಮಿಟಿ ಅವ್ರು ಬರ್ರಿ, ರಾಜು ಬಾ ಮ್ಯಾಲ ಬರ್ರಿ ಎಲ್ಲಾರು. ಏ ಏ ಬರ್ರಿ ನೀವು, ಏ ಬರ್ರಿ, ಏ ಬಾ ದುಕಾನ್ ಐತೆ ಹಾಲ್ ಬರ್ರಿ.
ಆತ್ರಪ್ಪ ಪಾಟ್ನ ಹಾಕ್ತೀವಿ.
ಏ ಬಾ ನೋಡು.
ನಮಗಿಲ್ಲ
ನನಗಿಲ್ಲ
ನಿಮ್ಮವ್ವನ ಬಿಡೆ ನಮಗಿಲ್ಲ,
ಅವ್ವನ ಬಿಡೆ ನಮಗಿಲ್ಲ.
ಏನಿಲ್ಲ ಏನಿಲ್ಲ ನಿಮ್ಮವ್ವನ ಬಿಡೆ ನಮಗಿಲ್ಲ.
ಅವ್ವನ ಬಿಡೆ ಅಂತಾರ ದಿನ
ಹಾಡ ಹಾಡಿ ಹೆಂಗ ಆಗ್ಬೇಕು ಗೊತ್ತೈತೇನ?
ಹೆಂಗ?
ಈಕಿ ಒಳಗ್ ಗುಂಡು ಹೋಗದಂಗ ಆಗಿರ್ಬೇಕ.
ಆಹಾ, ಗರ್ಷನ್ಯಾಗ ಊಟ ಬಡ್ದಂಗ ಆಗ್ಬೇಕ.
ಹಾ, ಒಂದ ಪದ್ಯದಾಗ ಪದ ಹಾಡ್ರ ತಾಯಿ ತಂದಿಗೆ ಎಲ್ಲಾರಿಗೂ ಅನುಭವ ಬಂದಿರ್ಬೇಕು.
ಆಹಾ,
ಹದಿನೆಂಟರಾಗಿಂದ ಸ್ಟೋರಿ ಹಾಡ್ಬೇಕ.
ಹೌದಾ?
ಇನ್ನು ಎರಡನೇ ಹಾಡ ಹಾಡ್ರಿ ಹೆಂಗ ಹಾಡ್ಬೇಕ?
ಹಂಗ ಗಂಡಸರು ಸುಮಾರು ಮಾಡಿ ಹಾಡ್ಬೇಕ.
ಹೌದಲ್ಲ?
ಆಹಾ,
ಹೆಣ್ಣು ಮಕ್ಕಳು ಸುಮಾರು ಮಾಡಿ ಗಂಡು ಮಕ್ಕಳು ಶ್ರೇಷ್ಠ ಮಾಡಿ ನಾ ಹಾಡ್ಬೇಕು.
ಹೌದು.
ಏನ ಗಂಡು ಮಕ್ಕಳು ಸುಮಾರು ಮಾಡಿ ಹೆಣ್ಣು ಮಕ್ಕಳು ಶ್ರೇಷ್ಠ ಮಾಡಿ ನೀ ಹಾಡ್ಬೇಕು.
ಆಹಾ, ಆಹಾ,
ನಾ ಸುಮಾರು ಮಾಡಿ ಅಲ್ಲಿ ಒಂದು ಪವಾಡ ಆಗಿರ್ಬೇಕ.
ಹೌದು ಹೌದು.
ಹಂಗ ಪವರ್ಲೆ ಹಾಡ ಹಾಡ್ಬೇಕ.
ಆಹಾ,
ಈಕಿ ಉಟ್ಕೊಂಡ ಬಂದಾನ ಧೋತ್ರ ಅಂತ ಅದನ್ನೇನ್ ಮಾಡ್ಕೋಕಿ ಧೋತ್ರ ತಗೊಳಕಿ.
ನಿನ್ನ ಪತ್ಲ ಎಲ್ಲಿ ಮಾರಿ ಬಂದಿ?
ಹೌದಲ್ಲ?
ಹ್ಞೂ ಓಹೋ
ಮತ್ ನಾ ಧೋತ್ರ ಉಟ್ಟನ, ನೀ ಪತ್ಲೆ ಯಾಕೆ ಹುಟ್ಟಿಲ್ಲ ನನ್ ರಾಣಿ?
ಓಹೋ, ಕೊಡಿಸರ್ ಕೊಡ್ಲಿ ಅಂತ ಕೇಳ್ರಿ.
ಹಾ ಕೊಡ್.
ಆಹಾ,
ಹೋಲು
ನಾವ ಫಸ್ಟ್ ಹೊಡೆದವ್ರಿಗೆ ಮೂರು ಗಂಟೆ ಟೈಮಿಂಗ್ ಇಟ್ಟಿದ್ದು, ಎರಡು ನಾಲ್ವರು ಐದಕ್ಕೆ ಐದು ಸವಾಲ್ ಕೊಟ್ಟಿದ್ರಿ.
ಹಾ ಹಾ
ಅದ್ರಾಗ ಸುಣದಳಿ ಗ್ರಾಮದವ್ರು ಒಂದು ಸವಾಲ ತಪ್ಪು ಕೊಟ್ಟಿರಿ.
ಹಾ ಹಾ ಹೌದು.
ಮೊತ್ತ ಮಾಸ್ತರ ಬೊಕ್ಕ ತಗೊಂಡು ಬರ್ತಾನಂದ್ರಿ, ಅವ್ರ ಬುಕ್ಕಿಗೆ ನಿಮ್ಗೆ ಏನಾರ ಬದಲಿತ್ತು ತೋರಿಸ್ತು ಅಂದಿರಿ. ಯಾಕಂದ್ರ ಇನ್ನ ಸಾವಿರದ ಒಂದು ಬಹುಮಾನ ಐತಿ, ಅದಕ್ಕೆ ಮತ್ ರೂಲ್ಸ್ ಹೇಳ್ತಾನ, ಮತ್ ನೀವು ಸವಾಲ್ ಬರ್ಯಾಕ ಒಂದ್ ತಾಸ್ ಟೈಮಿಂಗ್ ತಗೋತೀರಿ. ಪಟ್ಟ ನಿಮ್ ಬುಕ್ಕ ತಗೊಂಡ್ ಬರ್ರಿ. ಯಾಕಂದ್ರೆ ಎರಡು ಮ್ಯಾದವ್ರು ಐದಕ್ಕೆ ಐದು ಹೊಡ್ತೀರಿ. ನಿಮ್ದೊಂದು ಸವಾಲ ನಾಲ್ಕನೇ ಸವಾಲ್ ಏನ್ ಮಾಡ್ರಿ, ಪದ್ಮಪುರಾಣ ಭಾಗ ಒಂದ್ರಾಗ ಒಂದ್ ಇಡ ತಪ್ಪು ಬರ್ದಿರಿ. ನಿಮ್ಮ ಬುಕ್ಕಿಗೆ ಅವ್ರ ಬುಕ್ಕಿಗೆ ಏನೋ ಸಂಶಯ ಬಂದ್ರೆ ತಗೊಂಡ್ ಬರ್ರಿ ಪಟ್ನ.
ಹೌದು ಹೌದು.
ಸರಿ ಐತ್ರಿ?
ಹೊಡ್ದಾರ.
ನಾ ನಿರ್ಣಯ ಕೊಡತ್ತಿಲ್ಲ, ಈಗ ನಿಮ್ಮನ್ನ ಕೇಳಿ ನಿರ್ಣಯ ಕೊಡೋ. ಏ ಹಂಗಿಲ್ಲಣ್ಣ, ಟೈಮಿಂಗ್ ಮೂರ್ ಗಂಟೆ ಸವಾಲ್ ಹಾಕಕ ಮತ್ತೊಂದ್ ತಾಸ್ ಜಟ್ಟಾರ ಸವಾಲ್ ಬರ್ಯಾಕ ಅವ್ರ. ಅಂದ್ರ ಇಬ್ರು ಐದಕ್ಕೆ ಐದು ಏಕ್ ಕಾಲಕ ಕೊಟ್ಟಾರ. ಅಂದ್ರ ಅದನ್ನ ನಿರ್ಣಯ ಕೊಟ್ಟು ಈಗ ಅವ್ರಿಗೆ ಟೈಮಿಂಗ್ ಹೆಚ್ಚು ಕೊಡೋ ಸವಾಲ್ ತೆಗಿಯಾಕ. ಮೊತ್ತ ಮಾಸ್ತರ ಬರ್ರಿ ತೇಜ್ಗೆ, ಎರಡನೇ ಸವಾಲ್ ಚೀಟಿ ನಿರ್ಣಯ ಕೊಡ್ತಾನ ಬರ್ರಿ. ಈಗ ಒಂದ್ ಐದು ನಿಮಿಷ ಆಡೋದು ಸ್ಟಾಪ್ ಇಡ್ರಿ. ಯಾಕಂದ್ರ ನಮಗ್ ಮತ್ತೆ ಸಾವಿರದ ಒಂದಕ್ಕ ನೀವು ಒಂದ್ ತಾಸ್ ತಗೊಂಡೆ ಅಂದ್ರೆ ದೈವಲ್ಲ ಎದ್ದೋಕತಿ.
ಹೋರಿ ಫುಲ್ ಹೊಂಟಿರ್ತೈತಿ, ಅವಾಗ ತೆರಿ ಬಿಡ್ತೈತಿ ಒಟ್ಟು.
ಮತ್ತಣ್ಣ ಬರ್ರಿ. ಏ ಕಾಕ, ಇವ್ರು ಹಾಡೋದು ಕೇಳ, ಈ ವಿಷಯ ಮೊದಲು ಗಚ್ಚಿ ಐತಿ ಇಲ್ಲಿ. ಮತ್ತಣ್ಣ ನಿಮ್ ಬುಕ್ಕಿದೇನ ಬರಬರ ಐತಿ, ಡಿಸಿಷನ್ ಕೊಡ್ಲೇಬೇಡ. ಅಂದ್ರ ಮತ್ತೆ ಟೈಮಿಂಗ್ ನಿಮಗ್ ಸವಾಲ್ ಬರಕ್ ಟೈಮಿಂಗ್ ಹೆಚ್ಚಿಗೆ ಕೊಡ್ತಾನ. ಅದಕ್ಕ ನಾವ್ ಏನ್ ಹೇಳ್ತಪ್ಪ ಅಂತಂದ್ರ ಪ್ರಥಮದೊಳಗ ಐದು ಸವಾಲ ಹದಿನೆಂಟರ ಸೈಜಿನೊಳಗೆ ಬಿಡಕ್ ಹೇಳ್ತು.
ಹಾ ಹಾ ಏನ ಹೌದು ಹೌದು.
ಅದ್ರಾಗ ಯಾರು ಹೆಚ್ಚು ಹೊಡಿತೀರಿ ಐದು ನೂರ ಒಂದ್ ರೂಪಾಯಿ ಬಹುಮಾನ ಕೊಡ್ತೇವ ಒಂದ್ ಕಾಲಕ್ಕ.
ಹಾ ಹಾ
ಎರಡು ಮ್ಯಾಲ ಏಕ ಕಾಲಕ್ಕ ಐದಕ್ಕೈದು ಸವಾಲ್ ಹೊಡೆದಾರ.
ಹಾ ಹಾ
ಅವಾಗ ಸುಣದೋಳಿ ಗ್ರಾಮದವ್ರು ಏನ್ ಮಾಡ್ಯಾರು, ಒಂದು ತಪ್ಪು ಸವಾಲು ಬಿಟ್ಟಿದ್ದಾರೆ.
ಏನ್ ಮಾಡ್ಯಾರು? ಹಾ ಹಾ
ಅಂದ್ರ ಐದಕ್ಕೈದು ಅಂದ್ರೆ ಇಕ್ವಲ್ ಲೆಕ್ಕಿತ್ತ.
ಹಾ ಹಾ
ಒಂದು ತಪ್ಪು ಸವಾಲು ಒಂದು ಪಾಯಿಂಟ್.
ಹಾ ಹಾ
ಆ ಪಾಯಿಂಟ್ ಯಾರಿಗ ಹೋಗತ್ತಂದ್ರ ಕೌಜುಲಿ ಗ್ರಾಮದವ್ರು ಕಟ್ಟಿ ಆ ಐದು ನೂರ ಒಂದ್ ರೂಪಾಯಿ ಮೂರು ಗಂಟೆ ತಮ್ಮ ಟೈಮಿಂಗ್ ಕೊಟ್ಟಿನಿ, ಇನ್ನ ಮೂರು ಗಂಟೆ ಆಗಿಲ್ಲ ಅಂದ್ರೆ ಇನ್ನು ಮೂರು ಗಂಟೆಗೆ ಸಾವಿರದ ಒಂದಕ್ಕೆ ಸವಾಲ್ ಬಿಡಿಸೋ ಟೈಮ್ಕ ಅದಕ್ಕೆ ನಾವು ಎರಡು ನಾಲ್ಕು ಒಪ್ಪಿಗೆ ಒಟ್ಕೊಂಡ ಟೈಮಿಂಗ್ ಕವರ್ ಮಾಡತ್ತಾನ.
ಹೌದು. ಹಾ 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 ಹೌದು ಹೌದು ಹೌದು.
ಒಂದು ಪಾಯಿಂಟ್ಲೆ ಕೌಜಲಗಿ ಗ್ರಾಮದವ್ರ ಐದ್ನೂರ ಒಂದು ರೂಪಾಯಿ ಅವ್ರಿಗೆ ಸಾಲ್ತತಿ.
ಹಾ ಹಾ ಹೌದು ಹೌದು.
ಇನ್ನು ಹದಿನೆಂಟರ ರೂಲ್ಸ್ ಪ್ರಕಾರ ಹೆಂಗಪ್ಪ ಅಂತಂದ್ರೆ ಈಗ ಹದಿನೆಂಟು ಸೆಟ್ ಅಟ್ಟ ತಗೊಂಡ್ ಬಂದವಂತೇಳಿ ಒಪ್ಕೊಂಡಾರ.
ಹಾ ಹಾ ಹೆಂಗ್ರಿಪ್ಪ? ಹಾ ಹಾ
ಇನ್ನು ಹದಿನೆಂಟರ ಸೆಟ್ನಾಗ ನಾಲ್ಕು ಎಣ್ಣೆನು ಒಂದ ಗಂಡಿಂದ.
ಹಾ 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 ಹಾ
ಇನ್ನು ನೋಡ ಮುತ್ತ ಮಾಸ್ತರ್, ನಿನಗೆ ಎಣ್ಣಿನ ಸವಾಲ್ ಬೇಕಾಗಿದ್ದು.
ಹಾ ಹಾ
ನಾಲ್ಕು ಎಣ್ಣಿನ ಸವಾಲ, ಒಂದ ಗಂಡಿನ ಸವಾಲ.
ಒಂದ ಹೌದು.
ಹ ಮುತ್ತಣ್ಣ ನೀವ್ ಹೆಂಗ ಹತ್ರ ಹಂಗ ಏನ ಅವ್ರ ಕ್ಯಾತ್ ಯಾಕೆ ನನ್ ರೂಲ್ಸ್ ನಾ ಹೇಳೋದ.
ಇಲ್ಲಿ ನೋಡ್ರಿ, ಎಲ್ಲಾರು ಸವಾಲ್ ವಿಚಾರ ಮಾಡ್ರಿ.
ಹಾ
ಇದೇಗ ನಾನ ಹೆಣ್ಣಿನ ಮಿಕ್ಸ್ ಮಾಡೇನಿ, ಏ ಹಂಗಿಲ್ಲ ಅಂದ್ರ ಅವ್ರ ಮತ್ತೆ ಈಗ ಯಾಕೆ ಹೆಣ್ಣಿನ ಮಿಕ್ಸ್ ಮಾಡತ್ತೀರಿ?
ಹಾ ಹಾ
ಹೆಣ್ಣಿನ ಅಟ್ಟ ಮಾಡಲ್ಲ.
ಇವ್ರು ಹೇಳೋದು ಬರಾಬರ ಐತ್ರಿ.
ಹಾ
ಇನ್ ನನ್ನ ಪ್ರಕಾರ ಐದ್ ಸವಾಲು ಹೆಣ್ಣಿನ ಬಿಡಿಸ್ತಾನೆ. ನಾ ಹೇಳಿದ ಬುಕ್ನ್ಯಾಗ ನಾ ಹೇಳಿದ ಬುಕ್ನ್ಯಾಗ ಬಿಡ್ತೀರಿ?
ಹಾ ರೈಟ್, ಅಷ್ಟ್ ಮಾಡ್ಸರಿ. ಏನ್ರಿ ಇದೇ ಈ ಏನ್ ನಾ ಹದಿನೆಂಟು ಸತ್ಯ ಹಟ್ಟ ನಡ್ದನ್ರಿ, ಬೇರೆ ಬುಕ್ಕಿನಾಗ ಕೇಳಿಲ್ಲ.
ನಾ ಹೇಳಿದ ಹದಿನೆಂಟು ಸೆಟ್ನಾಗ
ಹೆಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಹೆಂಗ್ರಿ ಎಣ್ಣಿನ ಬಿಡಿಸ್ತಾನೆ ಗಪ್ಪ. ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಫುಲ್ ಪಾಯಿಂಟ್ ಇದ್ರ ಫುಲ್ ಪಾಯಿಂಟ್ ಇರಬೇಕು, ಯಾವ ಕಾಮಾಕ್ಷಿನಿ ಬಂದಿರಬಾರ್ದು. ಇನ್ ನನ್ನ ರೂಲ್ಸ್.
ಹಾ ನಡ್ಸ್ರಿ.
ಎಣ್ಣಿನ ಸವಾಲ್ ಇದ್ದಲ್ಲಿ ಏನ್ ಮಾಡ್ಬೇಕು?
ಹಾ ರೈಟ್ ಮಾಡ್ಸ್ರಿ ಮಾಡ್ಸ್ರಿ.
ಯಾವಳು ನೀವು ಇನ್ನು ಮೈಕ್ ಕೇಳ್ರಿ, ಇನ್ನು ನಿಮ್ ರೂಲ್ಸ್ ಹಾಕಂತ ನಡೀತಾನೆ. ಯಾಕಂದ್ರೆ ಹಾಡೋರ್ ಮಾತು ಕೇಳ್ಬೇಕಾಗೈತಿ ಈಗ. ಯಾಕಂದ್ರೆ ಹಾಡೋ ಪಂಡಿತರ ಮಾತು ಕೇಳಿ ನಾವು ಕಮಿಟಿ ಮಾಡಬೇಕಾಗೈತಿ. ಹಂಗಿಲ್ಲ, ನಾವು ಕಮಿಟಿ ಬಂದ್ರೆ ನಮಗೆ ಬೆಲೆ ಇಲ್ಲ ಹಂಗೈತಿ ಈಗ. ಇನ್ನು ಹದಿನೆಂಟರ ಸಟ್ಟು ಇವ್ರು ಹೇಳಂಗ ನನ್ನ ಪ್ರಕಾರ ಇವ್ರು ಹೇಳಂಗ ಕೇಳಿ, ನೀವು ಹೇಳಿ ಬುಕ್ಕ ಕೇಳಿ ಒಬ್ಬ ಕುಂಡ್ರುದಿಲ್ಲ. ಇನ್ನು ಹದಿನೆಂಟು ಸಟ್ಟು ಇವ್ರು ಹೇಳಂಗ ಕೇಳಿ ಹೆಂಗ್ ಸವಾಲ್ನ ಹಚ್ಕೋಪ ಇಚ್ಕೋಪ ಒಬ್ಬ ಕುಂಡ್ರುದು ಈ ಸಾವಿರದ ಒಂದಕ್ಕ. ಇನ್ನು ನೀವು ಹೇಳ್ದಂಗ ನಾ ಕೇಳಿದೇನೆ.
ಇಲ್ರಿ, ನೀವ ಒಬ್ಬ ಕುಂಡ್ರಬೇಕು.
ಏ ನನಗ ಹಂಗ ನಡೆಯಂಗಿಲ್ಲ.
ಏ ಹಾಡ ಒಟ್ಟ
ಈ ಸಾವಿರದ ಒಂದಕ್ಕೆ ಸವಾಲ್ ಆಗ್ತಾವ ಅಂದ್ರೆ ಹಾಕ್ರಿ, ಬೇಕಾರೆ ಬಿಡ್ರಿ.
ಇಲ್ಲಿ ನೋಡ್ರಿ, ನೀವು ಒಬ್ಬ ಕುಂಡ್ರಬೇಕು, ಹಾಡ ಒಟ್ಟ ಹೊಡಿಬೇಕು.
ಏ ಮುತ್ತೋಣ ಆಡೋರ್ ಕೇಳಿಲ್ಲ.
ಇಲ್ಲ ಹಂಗ
ನಿಮ್ಮ ಕಡೆ ಬೇಕಾದ್ರೆ ಒಬ್ರು ಕುಂಡಸ್ರಿ, ಅವ್ರ ಕಡೆ ಒಬ್ರು ಒಬ್ರನ್ನ ಕುಂಡಸ್ರಿ.
ಈಗ ನೋಡ್ರ
ನಿಮ್ಮ ಚಾಟ್ಗಳು ತಗೊಂಡ್ ಬರ್ರಿ, ಬೇಕಾರೆ ಬಿಡ್ರಿ, ಒಬ್ಬೊಬ್ಬ ಕುಂಡ್ರಿ.
ಇಲ್ರಿ
ನೀವು ಹೇಳಂಗ ನಾ ಕೇಳಿದೇನೆ ಇಟ ಮಟ, ನಾ ಹೇಳಂಗ ನೀವು ಕೇಳ್ಬೇಕಲ್ಲ ಮತ್ತಿನ.
ಇಲ್ರಿ, ನೀವ್ ಹೇಳ್ದಂಗ ಏನ್ ಕೇಳಕ್ ಆಗೋಲ್ಲ. ನಮ್ಗೆ ಕಮಿಟಿ ಅವ್ರ ಕಮಿಟಿ ಅವ್ರ
ಹಂಗಾರ ಆಗ್ಲಿಕ್ಕ ಈ ಸಾವಿರದ ಒಂದಕ್ಕೆ ಸವಾಲ್ ಹಾಕಕ್ ನೀರ್ ತತೋನ ಅಥವಾ ಇಲ್ಲೋ?
ನಾವು ಕಮಿಟಿ ಅವ್ರಿಗೆ ಹೆಂಗ್ ಹೇಳ್ತಾರ ಹಂಗ ಕೇಳ್ತು.
ಹಾ
ಸಾವಿರದ ಒಂದಕ್ಕೂ ಸವಾಲ್ ಹಾಕ್ತು.
ಹಾ ಏ ಲಕ್ಷ್ಮಣನ ಗಪ್ಪ, ಅವ್ರು ಹೇಳಂಗ ಕೇಳ ಇಟ್ಟ ಮಟ.
ಆದ್ರ ನೀವು ಒಬ್ಬ ಕುಂಡ್ರಿ, ಹಂಗ ಮಾಡಕ್ ಹೋಗ್ಬ್ಯಾಡ್ರಿ. ಯಾವಾರ ನೀವು ಬಂದ್ ಒಬ್ಬ ಕುಂಡ್ರಿ, ನೀವು ಬಂದ ಹಾಡ ರೊಟ್ಟ ಹುಡುಕ್ರಿ,
ನೀವು ನಾ ಹೇಳ್ದಂಗ ಕೇಳಂಗಿಲ್ಲ
ಹಲೋ ಹಲೋ ಹಲೋ, ಒಂದ್ ಮಿನಿಟ್ ರೀ.
ಹಂಗ ಆಗೋದಿಲ್ಲ ಅದ.
ನೀವು ಕಮಿಟಿ ಅವರು ಹೇಳಿದಕ್ ನಾ ಏನು ಮಾತಾಡ್ಲ ಇಲ್ಲಿ ತಕ. ಆಚೆ ಕಡೆ ಹಾಡವ್ರು ಹೇಳಿದಕ್ಕೂ ನಾ ಏನು ಮಾತಾಡ್ಲಿ, ಎಲ್ಲಾರ್ಕು ಹ್ಞೂ ಅಂದನ. ಎದಕ್ಕ ಎಲ್ಲಾರು ವಾರ ಹಾಕಿರ ಹಾಡಿಕೆ ಆಗಂಗಿಲ್ಲಂತೆ.
ವಿಠಲನ ಗಪ್ಪ ನೀವು ಮಾತಾಡ್ಬೇಡ್ರಿ, ನಾ ಹೇಳಂಗಪ್ಪ, ನೀವು ಯಾರು ಮಾತಾಡ್ಬೇಡ.
ನಾ ಏನ್ ಮಾತಾಡ್ತಾರ? ನಾವ ಹಾಡುದು, ನಾವ ಮಾತಾಡುದು, ನಾವ ಸವಾಲ್ ಹೊಡಿದು.
ಏ ನಾ ಕೇಳ್ತಿಲ್ಲ,
ಒಬ್ಬೊಬ್ಬರ ಸುಣ್ಬಳಿ ಮುತ್ತಪ್ಪಗ ಕೌಜಲಗಿ ಇಟ್ಟಾಗ ಹಾಡಿಕೆದಾವ. ನಿಮ್ಮ ಒಟ್ಟಕ್ಕೂ ಒಪ್ಕೊಂಡನ್ನ ಇದು ನಂದಕ್ ನೀವು ಒಪ್ಕೋಬೇಕಂಗಾರ. ಆಚೆ ಕಡೆ ಸುಣ್ಬಳಿ ಮುತ್ತಪ್ಪ ಹಾಡ್ಲಿ, ಅವ ಮಾತಾಡ್ಲಿ, ಅವ ಹೊಡಿಲಿ.
ನಿಮ್ಮನ್ನ ಹಾಡೋರ್ ಮಾತು ಕೇಳಂಗಿಲ್ಲ.
ಈಚೆ ಕಡೆ ನಾನು ಹಾಡ್ತು, ನಾನು ಮಾತಾಡ್ತು, ನಾನು ಹೊಡಿತಾನ. ನಾವ ಇಬ್ರು ಹಾಡ್ತೀವ.
ನಿಮ್ಮನ್ನ ಕೇಳಿ ನಾವು ಬಟ್ ಗೊತ್ತಿಲ್ಲ ವಿಠಲನ.
ಮತ್ ಇನ್ಕ ಮತ್ತ ಅವ್ರ ಮಾತಾ ಕೇಳಿ, ಇನ್ಕ ಮತ್ತ ಅವ್ರ ಮಾತಾ ಕೇಳಿ ಮತ್ ನೀವು
ಈ ನಮ್ ರೂಲ್ ಗಪ್ಪ ವಿಠಲನ. ಈ ಏ ಹಂಗಿಲ್ಲ ಲಕ್ಷ್ಮಣನ ಒಟ್ಟ ಬೇಡ. ಸಾವಿರದ ಒಂದ್ ರೂಪಾಯಿ ಬಹುಮಾನ ಇವ್ರು ಹೇಳ್ದಂಗ ಹದಿನೆಂಟು ಸಾವಿರ ಅಟ್ಟ ನಡ್ಸೇನ. ಇವ್ರ ಮೇಳಾಗ ಒಬ್ಬ ಕುಂಡ್ರಿ, ಅವ್ರ ಮೇಳಾಗ ಒಬ್ಬ ಇಲ್ಲೇ ಕುಂಡ್ರಿ, ಹದಿನೆಂಟು ಬುಕ್ಕ ಇಟ್ಕೊಂಡು ಈ ಸಾವಿರದ ಒಂದಕ್ಕೆ ಬೇಕಾದ್ರೆ ಚಾಟ್ ಹೋಗಿ ತಗೊಂಡ್ ಬರ್ರಿ. ಎಣ್ಣಿನೂ ಐದು ಸವಾಲ. ಈಗೇನು ಗಂಡನ ಮಾಡಿಸ್ಯಾನಲ್ಲ, ಎಣ್ಣಿನೂ ಐದು ಸವಾಲ.
ನೋಡ್ರಿ,
ನೀವು ಚಾಟ ಇಟ್ಕೊಂಡ್ ಕುಂಡ್ರಿ, ಬೆಕ್ಕ ದುನಿಯಾ ಇಟ್ಕೊಂಡ್ ಕುಂಡ್ರಿ.
ಎಲ್ಲೆಲ್ರಿ ನೀವ್ ಹೇಳ್ದಂಗ ಕೇಳುದಿಲ್ಲ. ಆ ನಾವು ಇದು ಕೊಪ್ಪ ಕೊಡ್ತಾನ, ನಾನ ಹಾಡ್ತಾನ, ನಾನ ಪ್ರಶ್ನೆ ತೆಗಿತಾನ, ನಾನ ಘರ್ಷಣೆ ತೆಗಿತಾನ.
ಹಂಗಾರ ನಿಮ್ಮ ಪವರ್ ಎರಡು ವ್ಯಕ್ತಿಗಳು ಎಂಟು ಬಡವಾಡ್ತಾರ ಬಡವಾರ ಇಬ್ರ ಹುಡುಕಾಡುದು.
ಮತ್ತೇನೈತಿ ಈಚೆ ಕಡೆ ಏನೈತಿ?
ಹಾ ಹೋಲೆ
ನಾನ ಸವಾಲ್ ತೆಗಿತಾನೋ
ನಿಮ್ಮ ಹದಿನೆಂಟು ಬುಕ್ ಇಲ್ಲೇ ತಗೊಂಡ್ ಬಂದ ಪೇಜ್ ಬಿಟ್ಟು ಇಳಿಬೇಕಾದ್ರೆ ನಾನು ಕೇಳಿ ಹೋಗ್ಬೇಕು ಎರಡು ಮ್ಯಾಲವ್ರ.
ಹಾ ಹಾ ಹಾ
ಹಾ
ಫೋನ್ ಎಲ್ಲ ಬಂದ.
ಏನಂತ್ರೆ ಏನಂತ್ರೆ
ಫೋನ್ ಎರಡು ಮ್ಯಾಲವ್ರ ಇಳಿಬೇಕಾದ್ರೆ ನೀವು ಇಬ್ರು ನಾನು ಕೇಳಿ ಇಳಿಬೇಕ.
ಏ ನಾಲ್ಕರ ಫೋನ್ ಎಲ್ಲ ಬಂದ.
ಹಾ
ಮಾತ್ ಹೇಳಲ್ಲ.
ಎಲ್ಲಿ ನೋಡ್ರಿ
ಮತ್ ನೀವ್ ಏನನ್ನ ಕೇಳ್ತಾನೀಗ?
ನೋಡ್ರಿ,
ಗಪ್ಪ ಗಪ್ಪ.
ಫೋನ್ ಬಂದ.
ಗಪ್ಪ ಗಪ್ಪಪ್ಪ ಗಪ್ಪ.
ಫೋನ್ ಬಂದ.
ಫೋನ್ ಬಂದಂದ್ರಿ ಚಾಟ್ ಬಂದ.
ಹಾ ಎಲ್ಲ ಓಕೆ, ಚಾಟು ಬಂದು ಹೋಗ.
ಏ ಇಲ್ಲ, ಈಗ ಮತ್ ಈ ಚಾಟ್ ಬಂದ್ ನೀವು ಚಾಟ್ ಚಾಲು ಮಾಡಿ ಅವ್ರ ಮಾತು ಹೇಳಂತ ಕೇಳವ್ರ.
ಹಾ ಮತ್ತೇನೈತ್ರಿ?
ನೀವು ಚಾಟ್ ಬಂದಂದ್ರ ಯಾವ ಎದ್ರ ಸಂಬಂಧ?
ಚಾಟ್ ಬಂದು ಫೋನ್ ಬಂದು ಬುಕ್ಕ ಕಳಿಸ್ತಾರಲ್ಲ.
ಅಲ್ಲಲ್ಲ, ಈ ಪುರಾಣ ಬಂದಂತಾರು ಅವ್ರು ಹೇಳಿದ ಹೂ ಅನ್ನವ್ರ ನೀವು ಎಲ್ಲಕ್ಕೂ.
ಏ ಮಾಸ್ತರ, ಏ ಮಾಸ್ತರ, ಅವ್ರ ಮಾತು ಕೇಳಬೇಡ, ಇವ್ರ ಮಾತು ಕೇಳಬೇಡ.
ಆ ಹೇಳ್ತಾರ್ರಿ.
ಮಾಡೋದ್ಕೊಂಡು ಫುಲ್ ಫೋನ್.
ಅಲ್ಲ, ಅವ್ರು ಏನ್ ಹೇಳ್ತಾರ ಅದಕ್ಕ ಹೂ ಅನ್ನತ್ತೀರಿ ನೀವು, ಹೆಂಗ್ರಿ?
ನಾ ಹೆಚ್ಚಾರ ಬ್ಯಾರೆ. ಹಾ
ಈಗ ನಿಮ್ಮ ಫೋನು ಚಲೋ, ನಿಮ್ಮ ಚಾಟು ಚಲೋ, ನೀವಿಬ್ರು ಹತ್ತೆಂಟು ಸಟ್ ಇಲ್ಲಿ ತೊಗೊಂಡ್ ಬಂದ್ ಇಬ್ರು ಕುಂಡ್ರಿ.
ಹಾ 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 ಹಾ
ನೀವು ಎಲ್ಲೇ ಹೋಗ್ಬೇಕಾದ್ರೆ ನಾನು ಕೇಳಿ ಹೋಗ್ಬೇಕು.
ಮಾಡಂಗ ಹೌದು ಆಡೋದು ಹೇಳ್ರಿ, ಮಾಡೋದು ಮಾಡೋದಿತ್ತು.
ಹಾ ಫೋನು ಚಲೋ.
ಚಾಟು ಬಂದು ಫೋನು ಬಂದು ಒಟ್ಟ ಬುಕ್ ಕಳಿತಾರು.
ಏ ಮುತ್ತಣ್ಣ, ಮಾಡ ನ್ಯಾಯ ಮಾಡಬೇಡ, ಮಾಡ ನ್ಯಾಯ ಮಾಡಬೇಡ.
ಇಲ್ಲಂದ್ರೆ ಇಲ್ಲಂದ್ರೆ ಈ ಫೈಲ್ ಹೆಂಗೈತಿ ಹೆಂಗೈತಿ
ನಿಮ್ಗೆ ಹೇಳ್ದಂಗ ಎಲ್ಲ ಮಾಡೇನೀಗ. ಅಲ್ಲ, ನೀ ಹೇಳ್ದಂಗ ಹದಿನೆಂಟು ಸಟ್ಟು ಅಟ್ಟ ಹಚ್ಚೇನು ಮತ್ತ.
ನೋಡ್ರಿ.
ನಮ್ ಜೊಡೆ ಸಡ್ ಬಿಡ್ಯಾಕ ಬಾಳ ಪವರ್ ಬೇಕ.
ನೀವು ವಿಚಾರ ಮಾಡ್ರಿ. ಈಗ ನೋಡು, ಎಲ್ಲಾ ಮಾಡ್ಬೇಕಾದ್ರ ಊದುದು ಬಾಸುದು ಎಲ್ಲ ನಾವು
ಏ ಅವ ಮಾಡ್ತಾನಲ್ಲ, ನೀವು ಒಬ್ಬ ಮತ್ತೆ
ಚಂದ ಆಗುದಿಲ್ರಿ ಕಾರ್ಯಕ್ರಮ, ಚಂದ ಆಗ್ಬೇಕ
ಚಂದ ಆಗ್ಲಿ ನಾ ಹೇಳ್ದಂಗ ಕೇಳು. ಈಗ ನೀವು ಇಬ್ರು ವಾದಕ್ಕೆ ಬಿದ್ದೀರಿ.
ನೋಡ್ರಿ.
ಒಂದ್ ಐದು ನಿಮಿಷ ಸುಮಾರು ಮಾತಾಡ್ಬಿಟ್ಟ
ಏ ಏನಗಪ್ಪ ನಿನಗೊತ್ತಂದ್ರಪ್ಪ ನಾವು ಮಾತಾಡ್ತೀವ.
ಏ ಹುಲಿ, ನಮ್ಮ ಹುಲಿ ಒಂದ ನೋಡು, ಒಟ್ಟ ಬಾರ್ಸೋದು ಹಾಡೋದು ಸವಾಲ್ ಹಾಕೋದು ಒಂದ.
ಗಾಪ್ರಿ, ನೀವ್ ಯಾರು ಮಾತಾಡ್ಬೇಡ್ರಿ. ಈಗ ದೈವದವ್ರು ಒಂದ್ ದಯವಿಟ್ಟು ಒಂದು ಮಾತಾಡ್ತಾನ, ಇವ್ರ ಹಾಡೋರ್ಗೆ ಏನು ತೊಂದ್ರೆ ಕೊಡತ್ತಿರ್ಕಲ್ಲ. ಈಗ ಹಾಡೋರ್ದ ತಿಂಡಿ ಬಿದ್ದತಿ, ಅವ್ರಕ್ ಅವ್ರ ಹುಡುಕಾಡ್ತಾರ ಅಂತಾರು, ನೀವು ನೀವು ಹುಡುಕಾಡ್ರಿ. ಬೇಗ ಬಿಟ್ಟು ಇಳಿಬೇಕಾದ್ರೆ ನಾನು ಕೇಳೋದವ್ರ ಒಂದು ಪಾಯಿಂಟ್ ಅಪೋಸಿಟ್ ಮ್ಯಾಗ ಕೊಡ ನೋಡ.
ಮುಂಡ ಹಾಕಿ ನೀನ್ ಬಿಟ್ಟು.
ಕೊಡ್ಲ, ಯಾರು ಬೇಡ ಅಂದಾರ ಕೊಡ್ಲ.
ಆಯ್ತು,
ಹಾ
ಯಾವಾಗ ಏ ಯಾನ ಯಾತ್ಕರ ಅಲ್ಲಿ ಇಲ್ಲಿ ಯಾತ್ಕರ ಇಲ್ಲಿ ಯಾತ್ಕರ ಯಾನ ಚಾಟು ಬಂದ್ ಮಾಡ್ಬೇಕ.
ಕೊಡ್ರಿ ನಿಮ್ಮ ಹದಿನೆಂಟು ಸಾವಿರ ತೊಗೊಂಬರ್ರಿ, ನೀರ್ನಾಗ ಕೊಡ್ತಾನ. ತೊಗೊಂಡ್ ಬರ್ರಿ ಬುಕ್ಕ ನಿಮ್ಮ.
ಗಪ್ಪ ಪಾಪ.
ಚಾರ್ ಚಲೋ, ಚಾರ್ ಚಲೋ, ನೀ ಹೇಳಂಕ ಹಂಗಿಲ್ಲ, ನೀ ಹೇಳಂಕ ಹಂಗಿಲ್ಲ ಮುತ್ತೋಣ, ನೀ ಒಟ್ಟ ಹೇಳಂಕ ಹಂಗಿಲ್ಲ.
ಇಲ್ಲ ಇಲ್ಲ, ಮೊನ್ನೆ
ಕೊಡು ಚಲೋ ಹೋಗ ಮುತ್ತಣ್ಣ. ನೀ ಹೇಳಂಗ ಹದಿನೆಂಟು ಸಾವಿರ ಅಟ್ಟ ಹಚ್ಚೇನ ಮತ್ತೆ ಚಿಟ್ಟ ಮಟ್ಟ ಇಲ್ಲ ಇಲ್ಲ ಕೊಟ್ರ ನೀ ಹೇಳಂಗ ಹದಿನೆಂಟು ಚಾಟು ಅಟ್ಟ ಹಚ್ಚೇನೆ.
ಫೋನು ಬಂದ್ ಮಾಡ್ರಿ, ಚಾಟು ಬಂದ್ ಮಾಡ್ರಿ, ಬುಕ್ ಮಾಡ್ರಿ.
ಹಾ ಹದಿನೈದು ಚಾಟು ನೀ ಹೇಳಂಗ ಹಚ್ಚೇನಿ.
ಚಾಟ್
ಮೂವತ್ತು ಚಾಟು ತೊಗೊಂಡ್ ಬರ್ರಿ ಪುರಾಣಗಳು. ಈ ಪಾಳ್ಯಕ್ಕೆ ಮುಗಿದ್ಕ ನೀವು ಬುಕ್ಕ ತೊಗೊಂಡ್ ಬರ್ರಿ, ಎರಡು ಮ್ಯಾದವರು ನಿರ್ಣಯ ಕೊಡ್ತಾನ. ಹಾ ಇಬ್ರ
ಹಲೋ.
ನೋಡು, ನಮ್ಮ ಗೋಕಾಕ್ ತಾಲೂಕದಾಗ ಜ್ಞಾನವಂತರಿದಿರಿ, ನಿಮ್ಮಿಬ್ಬರು ಪಂಡಿತರು ತಿಳಿಲೆ. ಎರಡು ಮಕ್ಕಳು ನಮ್ಮ ಸೋಲ್ ಗೆಲುವು ಇರೋದ. ಇಲ್ಲೇ ಕೂತ್ ಮಾಡ್ರಿ, ಎಲ್ಲಾ ಚಾಲು ಮಾಡ್ರಿ, ನಿಮ್ ನೀಗಿದ್ ಮಾಡ್ರಿ, ಆಗಿಲ್ಲ ನೀಗಿದ್ ಮಾಡ್ರಿ.
ಅಯ್ಯೋ ಹುಲಿ,
ಎರಡು ಮಕ್ಕಳ ನಮ್ಮ ನಾವ್ ಯಾವ ಹೆಚ್ಚ ಕಡಿಮೆ ನಾವು ಒಗದ್ ಕೊಡಕ್ ತಂದಿಲ್ಲ. ಏ ಮತ್ ರೊಕ್ಕ ಕೊಟ್ರೆ ಅವ್ನು ಹಚ್ಚೋದಿಲ್ಲ.
ಏ ಏ ಗಪ್ಪ ಗಪ್ಪ ಗಪ್ಪ.
ಯಾರು ಸೋತಾರಲ್ಲ ಅವ್ರಿಗೆ ಮಾಲ್ ಕರ್ಕೊ ಹೋಗ ದನ ಮೇಸಾಕ.
Hello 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 hello. ಅಲ್ಲ ಅಲ್ಲ,
ಮತ್ತೊನ್ನ ಟೈಮಿಂಗ್ ತಗೋಕ ಸವಾಲ್ ತೆಗಿಯಾತಾಗ ಐದು ನಿಮಿಷ ಹೆಚ್ಚಿಗೆ ಕೊಡಂದ್ರೆ ಇಷ್ಟ ಕೊಡಂಗಿಲ್ಲ. ಮತ್ತ ಏನೋ ಇದನ್ನ ಮೂರ್ ಗಂಟೆ ತನಕ ನಿಮ್ಗ ಹೆಚ್ಚಿಗೆ ಕೊಟ್ಟನ, ಇನ್ನು ಕೊಡಂಗಿಲ್ಲ. ಮತ್ತ
ಈಗ ಹಾಡವ ನಾನು ಪಳೆ ಹಾಡತ್ತನ
ಏ ನಿಮ್ ಬುಕ್ಕ ತುಂಬರ್ಲ, ಬೇರೆ ಹುಡುಗರು ರೊಕ್ಕ ನೀವು ಹಾಡಾರ ರಿವಾಲ್ರಕ್ಕ ಸವಾಲ್ ಈಗ ಕೊಡಬೇಡ್ರೆ.
ಅಲ್ಲ ಅಲ್ಲ ಸವಾಲ್ ಹೆಂಗ್ ಬರುದ?
ನಿಮ್ಮ ಹಾಡ ಮುಗಿದ ಎರಡಕ್ಕೂ ನಿರ್ಣಯ ಕೊಡ್ತಾನೆ. ನಿಮ್ ಬುಕ್ಕ ತೊಂಬರ್ರಿ. ನಿನ್ನ ಪಾಳ ಹಾಡು ಬರಂಗಿಲ್ಲ, ಎರಡು ಮೈ ಸ್ಟಾಪ್ ಇಟ್ಟು ನಿರ್ಣಯ ಕೊಡ್ತಾನ.
ಆತ
ಹಾ, ನಿಮ್ ಬುಕ್ಕ ತೊಂಬರ್ರಿ.
ಆಗಂಗಿಲ್ಲಪ್ಪ. ಅಲ್ಲ ಈಗ ನಾವು ಸವಾಲ್ ತೆಗಿದ ಅವ ನಾ ಬಿಟ್ಕೊಳ್ಳಿ ಅವ ಹಾಡವ ಆ ಬುಕ್ಕ ತರ್ತೀವಪ್ಪ.
ನಿಮ್ ಬುಕ್ಕ ಇಲ್ಲ ಸವಾಲ್ ತೆಗಿಲ್ಲ, ಸವಾಲ್ ಇಲ್ಲೇ ತೆಗೀರಿ ತೇಜ್ ಮೇಲ. ಏಕ ಏಕೆ ನಿಮ್ಗೆ ಮರ್ಯಾದೆ ಹೋಗತಿ?
ಸವಾಲ್ ಹಾಕಾಕ ಇಲ್ಲೇ ತೆಗಿತೀವ, ಹಾಕಾಕನ ನಾಲ್ಕು ತಾಸು ಹೋಗೋ ಟೈಮ್ ಅಂತ ಹೇಳ್ತ
ಹಾ, ಅದ ಟೈಮಿಂಗ್ ಕೊಡ್ತಾನೋ, ಟೈಮಿಂಗ್ ಕೊಡ್ತಾನ ಅದಕ್ಕ. ಹಾ, ಮತ್ತೊಂದು ತೊಂಬರ ಬುಕ್ಕ ಆಗೋಲ್ಲ ಹೋಗಪ್ಪ. ಏನ ಇನ್ನೇನು ಮೂರ್ ತಾಸು ಐತಿ ಹೋಗ. ಹಾ, ಏ ಕಾಲಕ್ಕ ಎರಡು ಮ್ಯಾಲ ಓದಿಸ್ತಾನ ಹೋಗ. ನಿಮ್ ಬುಕ್ಕ ತೊಂಬರೋದು
ನೋಡ್ರಿ, ನೀವೇನ್ ಡಾಲ ಕಡೆ ಟಾಡ್ಕಿ ಮಾಡ್ಸತ್ತಿಲ್ಲ, ಆ ಕಾರ್ಯಕ್ರಮ ಚಂದ ಆಗೋದು ಈ ನಮೂನಿ ಆದ ಅಲ್ಲ ಏನು ಇಲ್ಲ ಮಂಡೆ ಎಬ್ಸಾತ್ತೀರಿ ನೀವು ಅದನ್ನ.
ಆ ದಾಲ್ ಬಿಡ, ಸಾವಿರದ ಒಂದ್ ರೂಪಾಯಿ ಬಹುಮಾನ ಐತಿ. ಮಾಂಡ ಅಂದ್ರ ಸಾವಿರ ಒಂದ್ ಕಟ್ಟೇವ್ ನಾವ.
ಆ ಸಾವಿರ ಒಂದ್ ಕಟ್ಟಿಲ್ಪ
ಹಾ, ಮತ್ತ ಅದ ದಾಲ್ ದಾಲ ಅಲ್ಲ ಮತ್ತ ಹೆಂಗ ಹೋಗ್ಬಿಟ್ಟಲ್ಲ ನೀವ?
ಮತ್ ದಾಲ ಅವ್ರೆಲ್ಲ ಅವ್ರು ಹೇಳ್ದಂಗ ರೂಲ್ಸ್ ಮಾಡ್ರಿ.
ಏನ ನೀ ಹೇಳಂಗ ಯಾರು ರೂಲ್ಸ್ ಕೇಳಿಲ್ಲ. ನಿಮ್ಮ ಅಧ್ಯಕ್ಷ ಸಾಹೇಬ್ ತೊಗೊಂಬಂದ್ ಇಟ್ಕೋರಿ, ನಿನ್ನ ಪಾಳೆ ಮುಗಿದ ನಿರ್ಣಯ ಕೊಟ್ಟಾನ. ಹಲೋ,
ಅಲ್ಲಲ್ಲ ಏನ ಮತ್ ಫೋನ್ ಚಾಲು ಅಂದ್ರೆ ಫೋಟೋ ಬಿಟ್ರೆ ಅದ ಹೆಂಗ ಇದಾಕೈತಿ? ಅಲ್ಲೋಪ ಮತ್ ಇದ ಹೆಂಗ ಹಾಡ್ಕೆ? ಹೇ ಅಲ್ಲೋಪ ನೋಡ, ನಾನ್ ಅವ ಇಬ್ಬರು ಹುಡ್ಕೋದ್ರ ಫೋಟೋ ಬಿಟ್ರೆ ಹೊರಗೆ ಹುಡುಕಿ ಹಾಡಿಗೆ ಸವಾಲ್ ಹೇಳ್ತಾರು, ಇದ ಹೆಂಗ್ ಸರಿ ಆಕತ್ತೆ? ಹಾ ಹೋಗ್ಲ ಇರ್ಲಿ, ಒಬ್ಬ ಕಟ್ಟ ಹುಡುಕ್ಯಾರ
ಇಲ್ಲಿ ನೋಡ್ರಿ, ದಯವ ವಿಚಾರ ಮಾಡ್ರಿ. ಯಾರ ಕುದುರೆ ಸರ್ತಿಗೆ ಬಿಟ್ಟಿದ್ದೀರಿ, ಎರಡು ಕುದುರೆ ಏನ್ ಮಾಡ್ಯಾವು? ಓಡಬೇಕಾರ ಕಾಲ್ ಹಿಂಗಾಲ ಬಿಡತ್ತಾವ. ಈಗ ಏನ್ ಮಾಡಿದ್ವು? ಎರಡು ಎರಡು ಒಪ್ಕೊಂಡವ. ಈಗ ಎರಡು ಜೋಡಿನ ಸರ್ತಿಗೆ ಬಿಟ್ಟವ. ಚಾಟು ಬಂದ, ಮೊಬೈಲು ಬಂದ, ಬುಕ್ ಕಟ್ಟ ಹುಡುಕ್ಯಾಡ್ದ.
ಹಾ ಆಯ್ತ ಆಯ್ತು.
ನಿಮ್ಮ ಜೇರ ಕರ್ತ ಮೊಬೈಲ್ ಜರ ಸಿಕ್ಕೊಂಡ್ರು ಅಡ್ಕಿ ಒಂದ್ ರೂಪಾಯಿ ಕೊಡಂಗಿಲ್ಲ.
ಹಾ ಹಾ
ಜರ ಯಾರ ಹುಡುಗರು ಬಂದು ಹೇಳ್ಯಾರ ಅಂದ್ರು ಕಮಿಟಿ ಐತಿ ಒಂದ ಒಂದ್ ರೂಪಾಯಿ ಕೊಡಂಗಿಲ್ಲ ನಾವು.
ಆಯ್ತ ಆಯ್ತ.
ಹಾ
ಮೊಬೈಲ್ ಸಿಕ್ಕರೆ ಇಲ್ಲಿ ಹನುಮಂತ ದೇವ್ರ ಗುಡಿ ಕಸ ಹೊಯ್ತಿದ್ರು.
ಹೌದು. ಇನ್ನು ನೀವು ನೀವ ಜೀಪಿಗೆ ಬಿದ್ದಿರಂದ್ರ ಇನ್ನು ಮುಗಿದು ಹೋತೆ.
ಹಾ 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 ಇರ್ಲ ಇರ್ಲ ಇರ್ಲ.
ಅಲ್ಲ, ಮೊಬೈಲ್ ಸಿಕ್ಕರೆ ಹನುಮಂತ ದೇವ್ರ ಗುಡಿ ರಾಜಂಗ ಹೊರಗಾಕೊಂಡು ಹತ್ತು ವರ್ಷ ಇಲ್ಲೇ ಇರಲ್ಲ ಅವ.
ಆದ್ರ ನೀ ಬಿ ಪಿ ಯಾಕೆ ಏರ್ಸ್ಕೊಳತಿ ಆತಿ ಇವತ್ ನನಗ.
ಈ ಬುದ್ಧಿ ಬರ್ಬೇಕ. ಬಯ್ಯ ಹೋಗ್ಲ ಹೋಗಲ್ಲ, ಈಗ ಆಯ್ತವ.
ಹಲೋ ಹಲೋ,
ಹಾ ತಿರ್ತಾ ತಿರು ಹೋಗ್ಲ.
ನಿಮ್ಮ ಓನ ಬಿಡೆ ನಮಗಿಲ್ಲ,
ನಮ್ಮ
ಬಿಡೆ ನನಗಿಲ್ಲ, ನಿಮ್ಮವ್ವನ ಬಿಡೆ ನಮಗಿಲ್ಲ, ನಿಮ್ಮವ್ವನ ಬಿಡೆ ನನಗಿಲ್ಲ. ಐತಂದರ ಮುರದನ ಹಲ್ಲ, ಏನಿಲ್ಲ ಏನಿಲ್ಲ ನಿಮ್ಮವ್ವನ ಬಿಡೆ ನಮಗಿಲ್ಲ, ಏನಿಲ್ಲ ಏನಿಲ್ಲ ನಿಮ್ಮವ್ವನ ಬಿಡೆ ನಮಗಿಲ್ಲ, ಅವ್ವನ ಬಿಡೆ. ಮಾಡಿಕೊಂಡ ಹುಡುಗಿ ಮಾಡಿಕೊಂಡ ಬಂದಿದ್ದೀನಿ ಮಗಲ, ಹಾಡಕ್ಕ ನಿನಗ ಬರಲಿಲ್ಲ. ಮಾಡ್ಕೊಂಡ ಬಂದಿದ್ದೀನಿ ಮಜಲ, ಹಾಡಕ್ಕ ನಿನಗ ಬರುದಿಲ್ಲ. ಮಾಡಿಕೊಂಡ ಬಂದಿದ್ದೀನಿ ಮಜಲ, ಹಾಡಕ್ಕ ನಿನಗ ಬರಲಿಲ್ಲ. ಮಾಡ್ಕೊಂಡ ಬಂದಿದ್ದೀನಿ ಮಜಲ, ಹಾಡಕ್ಕ ನಿನಗ ಬರಲಿಲ್ಲ. ನಿಮ್ಮವ್ವ ಇಲ್ಲ ಕೆಳ ಮೊದಲ, ನಿಮ್ಮವ್ವ ಇಲ್ಲ ಕೆಳ ಮೊದಲ, ನಿಮ್ಮವ್ವ ಇಲ್ಲ ಕೆಳ ಮೊದಲ, ನಿಮ್ಮವ್ವ ಇಲ್ಲ ಕೆಳ ಮೊದಲ. ಐತಂದರ ಮುರುದನ ಕಾಲ, ಏನಿಲ್ಲ ಏನಿಲ್ಲ ನಿಮ್ಮವ್ವನ ಬಿಡೆ ನಮಗಿಲ್ಲ, ಏನಿಲ್ಲ ಏನಿಲ್ಲ ನಿಮ್ಮವ್ವನ ಬಿಡೆ ನಮಗಿಲ್ಲ. ನಿಜದಂತಿರುವ ಅದಕ್ಕ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ಪ್ರಾರ್ಥನೆ.